ತುಂಬಾ ಪ್ರೀತಿಯಿಂದ ಅಯ್ಯ ಸಿ ನಾನು ಎಲ್ಲರೂ ಕರೀತಾ ಇದ್ದೀನಿ ಮೇಲೆ ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡಿ ಮಾಡಿರ್ತೀನಿ ಡೆಫಿನೆಟ್ಲಿ ಅವ್ರನ್ನ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ ಐ ಟ್ರೈ ಟು ರೀಚ್ ಹಿಮ್ ಐ ಐ ಐ ಐ ಕೋಟ್ ರೀಚ್ ಹಿಮ್ ಸೊ ತುಂಬ ಪ್ರೀತಿಯಿಂದ ಅವ್ರನ್ನು ಕೂಡ ಇಲ್ಲೇ ಕರಿತೀನಿ ನಾವು ಅಂದರೆ ಎಷ್ಟು ಜನ ಸೇರೋದ್ರು ಅದಕ್ಕೆ ಆಗೋ ಥರನೇ ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ನೋಡಿಕೊಂಡು ಅಂದರೆ ಈ ಈಗ ಸದ್ಯಕ್ಕೆ ಐ ಥಿಂಕ್ ನಮ್ಮ ಟೀಮ್ ಜೊತೆ ಕುತ್ಕೊಂಡು ಮಾತಾಡಬೇಕು ಎಷ್ಟು ಜನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಏನು ಅಂತ ಬಗ್ಗೆ ಎತ್ತಿದೆ ಇನ್ಫರ್ಮೇಶನ್ ಕೊಡ್ತೀನಿ ಇಲ್ಲ ಅವರು ಎಲ್ಲ ತುಂಬಾ ಖುಷಿಯಾಗಿದ್ದಾರೆ ತುಂಬಾ ಖುಷಿಯಾಗಿ ಅವರು ಎಲ್ಲ ವಿಶ್ ಮಾಡ್ತಿದ್ದಾರೆ